ಗುತ್ತಿಗೆ ಕಾರ್ಮಿಕರನ್ನು ಖಾಯಂ ಮಾಡಬೇಕು ಎಂದು ಆಗ್ರಹಿಸಿ ಗುತ್ತಿಗೆ ಕಾರ್ಮಿಕರು ಸಿಐಟಿಯು ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು. ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಕಾರ್ಮಿಕ ರಾಜ್ಯ ಮಟ್ಟದ ಹೋರಾಟಕ್ಕೆ ಜಯವಾಗಲಿ. ಕಾರ್ಮಿಕರೆಂದು ಗುಲಾಮರಲ್ಲ. ರೆಕಾರ್ಡ್ಸ್ಗಳನ್ನ ಕೆಳಗಡೆ ಇಟ್ಕೊಳ್ಳಿ, ಕೈ ಕಾಣಿಸ್ಬೇಕು. ಕಾಯಮೇತರ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ಕಾಯಮೇತರ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ. ಎಲ್ಲ ಕಾರ್ಮಿಕರಿಗೆ ಕೆಲಸದ ಭದ್ರತೆ ಬೇಕೇ ಬೇಕು. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕೇ ಬೇಕು. ಅನಿಷ್ಟ ಗುತ್ತಿಗೆ ಕಾರ್ಮಿಕ ಪದ್ಧತಿ ತೊಲಗಲಿ. ಗುತ್ತಿಗೆ ಕಾರ್ಮಿಕ ಪದ್ಧತಿ ತೊಲಗಲಿ. ಗುತ್ತಿಗೆ ಕಾರ್ಮಿಕ ಪದ್ಧತಿ ತೊಲಗಲಿ. ಕೆಲಸದ ಭದ್ರತೆ ಬೇಕೇ ಬೇಕು.
ಖಾಸಗಿ ದೊಡ್ಡ ಕಾರ್ಖಾನೆಗಳಲ್ಲಿ ಬಹುಸಂಖ್ಯೆಯಲ್ಲಿ ಗುತ್ತಿಗೆ ಕಾರ್ಮಿಕರು ಅಥವಾ ಕಾಯಮೇತರ ಕಾರ್ಮಿಕರು ತುಂಬಿಕೊಂಡಿದ್ದಾರೆ. ಇವ್ರಿಗೆ ಯಾವ ಸೌಲಭ್ಯಗಳು ಸಿಕ್ಕಲ್ಲ. ನೆನ್ನೆ ನಮ್ಮ ಮುಗಿಲರಸನ್ ಫೋನ್ ಮಾಡಿದ್ರು, BEML ಬೆಂಗಳೂರಿನ ಒಳಗೆ ಕೆಲಸಕ್ಕೆ ಬಂದ ಕಾರ್ಮಿಕ ಎದೆ ನೋವು ಅಂತ ಕುಸಿದು ಬಿದ್ದವನೆ. ಅಲ್ಲಿ ಆಸ್ಪತ್ರೆಯೊಳಗೆ ಫಸ್ಟ್ ಏಡ್ ಕರ್ಕೊಂಡು ಹೋಗಿದ್ದಾರೆ. ಫಸ್ಟ್ ಏಡ್ ಮಾಡಿಸಿ ಬೇರೆ ಆಸ್ಪತ್ರೆಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಅವನ ಕಾಂಟ್ರಾಕ್ಟ್ನವನು ಆಟೋದಲ್ಲಿ ಕೂರಿಸ್ಕೊಂಡು ತಗೊಂಡೋಗಿ ಗವರ್ಮೆಂಟ್ ಆಸ್ಪತ್ರೆ ಮುಂದೆ ಇಳಿಸ್ಬಿಟ್ಟು ಹೊಟ್ಟೋಗ್ಬಿಟ್ನಂತೆ. ನೀನು ಸತ್ರು ಸರಿ, ಬದುಕಿದ್ರು ಸರಿ. ಆಮೇಲೆ ಏನೋ ಪುಣ್ಯಕ್ಕೆ ಅದು ಬರೀ ಗ್ಯಾಸ್ಟ್ರಿಕ್ ಆಗಿತ್ತು. ಅದೇನಾದ್ರು ಹೃದಯಘಾತ ಆಗಿದ್ರೆ ಅವನ ಜೀವಕ್ಕೆ ಯಾರು ಜವಾಬ್ದಾರಿ? ಕನಿಷ್ಠ ಜವಾಬ್ದಾರಿ ಅಲ್ವಾ? ಹೋಗಿ ಕರ್ಕೊಂಬಂದ ಮೇಲೆ ಮಾನವೀಯ ದೃಷ್ಟಿನೂ ಕೂಡ ಇಲ್ಲದೇನೆ ಎಲ್ಲಿ ತಲೆ ಮೇಲೆ ಬಂದ್ಬಿಡ್ತದೋ ಅಂತ ಕರ್ಕೊಂಡೋಗಿ ಆಸ್ಪತ್ರೆ ಗೇಟಲ್ಲಿ ಇಳಿಸ್ಬಿಟ್ಟು ಹೊಟ್ಟೋಗ್ಬಿಟ್ರೆ, ಯಾವುದೇ ಕಾರ್ಖಾನೆಯಲ್ಲಿ ಆಕ್ಸಿಡೆಂಟ್ ಆಗಲಿ ಜೀವ ಕಳ್ಕೊಳ್ಳುವಂಥದ್ದು ಗುತ್ತಿಗೆ ಕಾರ್ಮಿಕರು. ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಜೀವ ಕೊಟ್ಟು ಕೆಲಸ ಮಾಡುವಂತವ್ರು ಅವರು. ಕಾಯಂ ನೌಕರರ ಸಂಘ ಮಾಡ್ಕೊಂಡು ಮಾತುಕತೆ ಆಡ್ಲಿಕ್ಕೆ ಹೋದ್ರೆ ಕಾಂಟ್ರಾಕ್ಟರ್ ಕಷ್ಟ, ನೀವು ಉತ್ಪಾದನೆ ಕೊಡಲ್ಲ ಅಂತ ಹೇಳ್ತಾರೆ. ನಾವು ಸಹಜವಾಗಿ ಕೇಳ್ತೀವಿ, ಅವ್ರು ಹೆಚ್ಚು ಉತ್ಪಾದನೆ ಕೊಟ್ಟರೆ ನಮಗಿಂತ ಜಾಸ್ತಿ ಸಂಬಳ ಕೊಡಿ, ಆದ್ರೆ ಸಂಬಳ ಕಮ್ಮಿ ಇರಬೇಕು, ಹೆಚ್ಚು ಉತ್ಪಾದನೆ ಕೊಡಬೇಕು. ಇದೊಂದು ದೊಡ್ಡ ರೀತಿಯಲ್ಲಿ ಹಾವಳಿಯಾಗಿದೆ. ಸರ್ಕಾರದ ಅಂಕಿಅಂಶಗಳು ಹೇಳ್ತಾ ಇದೆ.